ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಗಣಪತಿ ಹಬ್ಬದ ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತೀನಂತೆ. ಶಾಸ್ತ್ರೋಕ್ತವಾಗಿ ಅಂದರೆ ಶಾಸ್ತ್ರದಲ್ಲಿ ಯಾವ ರೀತಿ ಹೇಳ್ತದೆ, ಗಣಪತಿ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ತಿಥಿಗಳು ಯಾವ ರೀತಿ ಇರಬೇಕು, ಯಾವ ರೀತಿ ಇದ್ದಾಗ ಗಣೇಶ ಚತುರ್ಥಿ ಆಚರಣೆಯನ್ನು ಮಾಡಿದರೆ ನಮಗೆ ಮನೆಗೆ ಶುಭವನ್ನು ತಂದು ಕೊಡ್ತದೆ, ಅದನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ದಿವಸ ನಾವು ಗಣಪತಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಅಂದರೆ ನಾಲ್ಕನೇ ತಿಥಿ. ಈ ನಾಲ್ಕನೇ ತಿಥಿಗೆ ವಿಶೇಷವಾಗಿ ಗಣಪತಿ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಒಂದು ಶಾಸ್ತ್ರದಲ್ಲಿ ಹೇಳೋ ಹಾಗೆ ಚಂದ್ರೋದಯ ಸಮಯದಲ್ಲಿ ನಮಗೆ ಚತುರ್ಥಿ ತಿಥಿ ಇರಬೇಕು. ಆ ದಿನ ನಾವು ಈ ಗಣೇಶ ಚತುರ್ಥಿ ಆಚರಣೆಯನ್ನು ಮಾಡಬೇಕು ಅಂಥೇಳಿ. ಅದಕ್ಕಾಗಿ ಈ ಸಲ ನಮಗೆ ಆ ರೀತಿಯಾಗಿ ಶಾಸ್ತ್ರದಲ್ಲಿ ಹೇಳಿರುವ ಹಾಗೆ ಈ ಸಲ ನಮ್ಮ ಗಣಪತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇರೋದು 7ನೇ ತಾರೀಕು ಶನಿವಾರ ದಿವಸ. ಇನ್ನು ಚತುರ್ಥಿ ತಿಥಿ ನಮಗೆ ಶುಕ್ರವಾರವೇ ಮಧ್ಯಾಹ್ನ 3 ಗಂಟೆಗೆ ಪ್ರಾರಂಭ ಆಗ್ತದೆ. ಆದರೆ ಚಂದ್ರೋದಯ ಸಮಯದಲ್ಲಿ ನಮಗೆ ಆ ದಿನ ಚತುರ್ಥಿ ತಿಥಿ ಪ್ರಾಪ್ತಿಯಾಗೋದಿಲ್ಲ. ಆ ದಿನ ಬೆಳಗ್ಗೆ 8 ಗಂಟೆ 29 ನಿಮಿಷಕ್ಕೆ ಚಂದ್ರೋದಯ ಆದ ಆ ಸಮಯದಲ್ಲಿ ಚತುರ್ಥಿ ತಿಥಿ ಇರೋದಿಲ್ಲ. ಮಾರನೇ ದಿವಸ 7ನೇ ತಾರೀಕಿಗೆ ಚಂದ್ರೋದಯ ತಿಥಿ ಬೆಳಗ್ಗೆ 9 ಗಂಟೆ 29 ನಿಮಿಷಕ್ಕೆ ಅದ. ಆ ಸಮಯದಲ್ಲಿ ನಮಗೆ ಪೂರ್ಣವಾಗಿ ಚತುರ್ಥಿ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ಹೀಗಾಗಿ ಅದು ವಿಶೇಷ ಪಡೆದಿರೋದ್ರಿಂದ ಶಾಸ್ತ್ರದಲ್ಲೇ ಹೇಳಿದ ಹಾಗೆ ಆ ದಿನ ನಾವು ಗಣಪತಿ ಹಬ್ಬವನ್ನು ಆಚರಣೆ ಮಾಡಬೇಕು. ಇನ್ನೊಂದು ಸಲ ಹೇಳ್ತೀನಿ, 7ನೇ ತಾರೀಕು ಶನಿವಾರ ಗಣಪತಿ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅತ್ಯಂತ ಶ್ರೇಷ್ಠ ಅಂಥೇಳಿ. ಆ ದಿನ ವಿಶೇಷತೆ ಏನೇನದ ಅಂತಂದ್ರೆ, ಆ ದಿನ ನಮಗೆ ಚಿತ್ರಾ ನಕ್ಷತ್ರ ಜೊತೆಗೆ ಸ್ವಾತಿ ನಕ್ಷತ್ರ ಕೂಡ ಪ್ರಾಪ್ತಿಯಾಗ್ಲಿಕತ್ತದ. ನಂತರ ಆ ದಿನ ಬ್ರಹ್ಮಯೋಗ, ಅದಾದಮೇಲೆ ನಮಗೆ ಇಂದ್ರಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಸೂರ್ಯ ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ ಚಂದ್ರ ತುಲಾರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಇದು ಆ ದಿನದ ಬಹಳನೇ ವಿಶೇಷತೆಯನ್ನು ಪಡ್ತದ. ಅದಕ್ಕೆ ನಾವು ಹೇಳ್ತೀವಿ ಸಿದ್ಧಿ ಯೋಗ ಪ್ರಾಪ್ತಿ ಆಗ್ತದ ಅಂತ ಹೇಳಿ. ಯಾಕಂದರೆ ಸ್ವಾತಿ ನಕ್ಷತ್ರಕ್ಕೆ ಶನಿವಾರ ಸೇರಿದಾಗ ವಿಶೇಷವಾಗಿ ಸರ್ವಾರ್ಥ ಸಿದ್ಧಿ ಯೋಗ ಅಂಥೇಳಿ ಹೇಳ್ತೇವೆ. ಇನ್ನು ಆ ದಿನ ವಿಶೇಷವಾಗಿ ಯಾವ ಸಮಯದಲ್ಲಿ ಗಣಪತಿಯನ್ನು ಕರ್ಕೊಂಡು ಬರಬೇಕು ಮನೆಗೆ, ಅಷ್ಟೇ ಅಲ್ಲ ಪೂಜೆಗೂ ಸಮಯವನ್ನು ಹೇಳ್ಕೊಡ್ತೀನಿ. ನಂತರ ಸಾಯಂಕಾಲ ವಿಸರ್ಜನೆ ಮಾಡೋರಿಗೆ ವಿಸರ್ಜನೆ ಸಮಯವನ್ನು ಕೂಡ ಹೇಳ್ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಮೊದಲನೇದಾಗಿ ಬ್ರಾಹ್ಮಿ ಮುಹೂರ್ತ. ಯಾಕಂದರೆ ಭಾಳ ಮಂದಿ ಕೇಳ್ತೀರಿ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಹೇಳ್ರಿ ಅಂಥೇಳಿ. ಅದಕ್ಕಾಗಿ ಮೊದಲೇ ಮುಹೂರ್ತ ಬ್ರಾಹ್ಮಿ ಮುಹೂರ್ತವನ್ನು ಕೊಡ್ಲಿಕ್ಕೆ ಅಷ್ಟು ಬೇಗ ನಿಮಗೆ ಗಣಪತಿಯನ್ನು ಗೌರಿ ಗಣಪತಿ ತಂದು ಪೂಜೆ ಮಾಡಲಿಕ್ಕಾದರೆ ಅಷ್ಟೊತ್ತಿಗೆ ಪೂಜೆಯನ್ನು ಮಾಡ್ಬೋದು. ಗಣಪತಿಯನ್ನು ಆಹ್ವಾನ ಮಾಡ್ಕೊಳ್ಳಿಕ್ಕೆ 4 ಗಂಟೆ 38 ನಿಮಿಷದಿಂದ 5 ಗಂಟೆ 28 ನಿಮಿಷ ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ. ಇದು ವಿಶೇಷವಾಗಿ ಒಳ್ಳೆಯ ಮುಹೂರ್ತ ಅಂತಲೇ ಹೇಳ್ತೇವೆ. ಇನ್ನು ವಿಶೇಷ ಲಗ್ನಗಳನ್ನು ಕೊಡ್ತಾ ಹೋಗ್ತೀನಿ. ಮೊದಲೇ ಮುಹೂರ್ತ 6 ಗಂಟೆ 48 ನಿಮಿಷದಿಂದ 8 ಗಂಟೆ 20 ನಿಮಿಷ. ಇದು ವಿಶೇಷವಾದ ಕನ್ಯಾ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ವಿದ್ಯಾ ಬುದ್ಧಿಗೆ ಅಧಿಪತಿಯಾದಂಥ ಬುಧ ಇದಕ್ಕೆ ಅಧಿಪತಿ. ಈ ಸಮಯದಲ್ಲಿ ಗಣಪತಿಯನ್ನು ಆಹ್ವಾನ ಮಾಡಿ ಮನೆಯಲ್ಲಿ ಮಕ್ಕಳಿದ್ದಂತೂ ಬಹಳನೇ ಒಳ್ಳೆಯದು ಅಂತ ಹೇಳ್ತೀವಿ ವಿದ್ಯಾರ್ಥಿಗಳಿಗೆ. ಆದ್ದರಿಂದ ಕನ್ಯಾ ಲಗ್ನ ವಿಶೇಷ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ 6 ಗಂಟೆ 48 ನಿಮಿಷದಿಂದ 8 ಗಂಟೆ 20 ನಿಮಿಷ. ಎರಡನೇ ಮುಹೂರ್ತವನ್ನು ಕೊಡ್ತಾ ಇದ್ದೀನಿ. ಇದು ಕೂಡ ವಿಶೇಷ ಅಂತಲೇ ಹೇಳ್ತೀವಿ. ತುಲಾ ಲಗ್ನ. ತುಲಾ ಲಗ್ನಕ್ಕೆ ಶುಕ್ರಾಧಿಪತಿ ಅಂತ ಹೇಳ್ತೀವಿ. ಧನ ಧಾನ್ಯ ಸಮೃದ್ಧಿಗಾಗಿ ಈ ಸಮಯದಲ್ಲಿ ಕೂಡ ನೀವು ಮಾಡ್ಬೋದು. 8 ಗಂಟೆ 20 ನಿಮಿಷದಿಂದ 10 ಗಂಟೆ 2 ನಿಮಿಷದವರೆಗೆ ಇದು ಕೂಡ ನಿಮಗೆ ಒಳ್ಳೆಯ ಯೋಗವನ್ನು ತಂದುಕೊಡ್ತಾ ಇದೆ, ಅದು ತುಲಾ ಲಗ್ನದಲ್ಲಿ. ಇನ್ನು ಮೂರನೇ ಮುಹೂರ್ತ 11 ಗಂಟೆ 2 ನಿಮಿಷದಿಂದ 12 ಗಂಟೆವರೆಗೆ. ಇದು ವಿಶೇಷವಾಗಿ ನಾವು ಹೇಳ್ತೇವೆ ವೃಶ್ಚಿಕ ಲಗ್ನ ಅಂಥೇಳಿ. ವೃಶ್ಚಿಕ ರಾಶಿ ಅಧಿಪತಿ ಮಂಗಳ ಅಂತ ಹೇಳ್ತೀವಿ. ಮಂಗಳನ ಅಧಿದೈವ ಗಣಪತಿ. ಅದಕ್ಕಾಗಿ ಇದು ಕೂಡ ವಿಶೇಷತೆಯನ್ನು ಪಡೀತದ. ಈ ಲಗ್ನದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನೂ ಕೂಡ ಒಂದು ವಿಶೇಷವಾದ ಲಗ್ನವನ್ನು ಕೊಡ್ತಾ ಇದ್ದೀನಿ. ಅದು ಮಕರ ಲಗ್ನ ಅಂತ ಹೇಳ್ತೀವಿ. ಅದು ಬೆಳಗ್ಗೆ ನಮಗೆ ಇಷ್ಟೊತ್ತಿಗೆ ನಮ್ಗೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಅಂತ ಅನ್ನೋರು ಕೆಲವೊಬ್ಬರು ಮಧ್ಯಾಹ್ನದಲ್ಲಿ ಪೂಜೆಯನ್ನು ಮಾಡ್ತಿರ್ತೀರಿ. ಆಫೀಸಿಗೆಲ್ಲ ಹೋಗಿ ಬಂದು ಬೆಳಗ್ಗೆ ಸಮಯ ಸಿಗೋದಿಲ್ಲ ಅನ್ನೋರಿಗೆ 2 ಗಂಟೆ 15 ನಿಮಿಷದಿಂದ 4 ಗಂಟೆವರೆಗೆ ಇದು ಮಕರ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಈ ಸಮಯದಲ್ಲಿ ಕೂಡ ನೀವು ಮಾಡಬಹುದು. ಇನ್ನು ಗಣಪತಿಯನ್ನು ಕೆಲವರು ಅದೇ ದಿನ ವಿಸರ್ಜನೆಯನ್ನು ಮಾಡ್ತೀರಾ, ಅವರಿಗೆ ಮುಹೂರ್ತವನ್ನು ಕೊಡ್ತೀನಿ. ಇದು ಅತ್ಯಂತ ಶುಭ ಮುಹೂರ್ತ ಅಂತಲೇ ಹೇಳ್ತೀವಿ. 6 ಗಂಟೆ 35 ನಿಮಿಷದಿಂದ 8 ಗಂಟೆ 48 ನಿಮಿಷದವರೆಗೆ ಮೀನಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಮೀನಕ್ಕೆ ಅಧಿಪತಿ ಗುರು ಅಂತ ಹೇಳ್ತೀವಿ. ಇದು ಕೂಡ ವಿಶೇಷತೆಯನ್ನು ಪಡೆದದ. ಅದಕ್ಕಾಗಿ ಈ ಲಗ್ನದಲ್ಲಿ ನೀವು ಗಣಪತಿ ವಿಸರ್ಜನೆಯನ್ನು ಕೂಡ ಮಾಡ್ಬೋದು. ನಂತರ ಸಮಯ ಅಷ್ಟೊಂದು ಸರಿ ಇಲ್ಲ, ಮೃತ್ಯು ಪಂಚಕ ಬರ್ತದ, ಅಗ್ನಿ ಪಂಚಕ ಬರ್ತದ. ಅದಕ್ಕಾಗಿ ಆ ಸಮಯವನ್ನು ದಾಟಿಸ್ಲಿಕ್ಕೆ ಹೋಗಬೇಡ್ರಿ. 8 ಗಂಟೆ 45 ನಿಮಿಷದ ನಂತರ ಅಷ್ಟೊಂದು ಶುಭ ಇಲ್ಲ ಅಂಥೇಳಿ ಅಷ್ಟರೊಳಗೆ ವಿಸರ್ಜನೆ ಕಾರ್ಯವನ್ನು ಮಾಡಿಸೋದು ಬಹಳನೇ ಒಳ್ಳೆಯದು. ಇನ್ನು ಗಣಪತಿಯ ವಿಚಾರವಾಗಿ ನಿಮಗೆ ಏನಾದರೂ ಪ್ರಶ್ನೆಗಳಿದ್ದರೆ, ಯಾಕಂದರೆ ಈಗಾಗಲೇ ಕೆಲವರು ಪ್ರಶ್ನೆಯನ್ನು ಕೇಳಾರ, ಆ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಮತ್ತೇನಾದರೂ ಬೇರೆಗಳ ಪ್ರಶ್ನೆಗಳಿದ್ದರೆ ಅವಕ್ಕೂ ಕೂಡಿ ನಾವು ಒಟ್ಟಿಗೆ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೀನಿ. ನಿಮಗೇನಾದರೂ ಗಣಪತಿ ಹಬ್ಬದ ವಿಚಾರವಾಗಿ ಪ್ರಶ್ನೆಯನ್ನು ಕೇಳೋದಿದ್ದರೆ ಖಂಡಿತವಾಗಿಯೂ ಈ ವಿಡಿಯೋ ಕೆಳಗೆ ನೀವು ಕೇಳಬಹುದು. ಇನ್ನು ಆ ದಿನ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಪ್ರತಿಯೊಬ್ಬರು ಗಣಪತಿ ಹಬ್ಬವನ್ನು ಆಚರಣೆ ಮಾಡಿರಿ. ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಗಣೇಶ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.